ಕಳ್ಳತನ ಪ್ರಕರಣಗಳನ್ನು ನಿಯಂತ್ರಿಸಿ ವಕೀಲರ ಸಂಘದ ಆಗ್ರಹ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ಇತ್ತೀಚೆಗೆ ರಾತ್ರಿ ಕಳ್ಳತನ ಮಾತ್ರವಲ್ಲ, ಹಗಲು ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಕಾರಣ ಪಟ್ಟಣದ ನಾಗರಿಕರು ಹಾಗೂ ಸಾರ್ವಜನಿಕರು ನೆಮ್ಮದಿಯನ್ನು ಕಳೆದುಕೊಂಡು ಆತಂಕದಿಂದ ಜೀವನ ಸಾಗಿಸುವಂತಾಗಿದೆ. ಇದು ಕೂಡಲೇ ನಿಲ್ಲಬೇಕು. ಕಳ್ಳತನ ಪ್ರಕರಣಗಳನ್ನು ಕೂಡ್ಲಿಗಿ ಪೊಲೀಸರು ನಿಯಂತ್ರಿಸದೇ ಇದ್ದಲ್ಲಿ ನಿರ್ಲಕ್ಷ್ಯ ಧೋರಣೆ ಪೊಲೀಸರು ಇಲಾಖೆ ವಿರುದ್ಧ ಪ್ರತಿಭಟನೆ ಹಾಗೂ ಕಾನೂನು ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ವಕೀಲರ ಸಂಘ ಎಚ್ಚರಿಕೆ ನೀಡಿದೆ. ವಕೀಲರ ಸಂಘದ ಅಧ್ಯಕ್ಷ ಜಿ.ಎಂ. ಮಲ್ಲಿಕಾರ್ಜುನಯ್ಯ ಅವರು ಮಾತನಾಡಿದರು. ಪಟ್ಟಣದಲ್ಲಿ ದನ ಕರ ಕಳ್ಳತನ ಆಗಿರ್ಬೋದು, ಮೊಬೈಲ್ ಕಳ್ಳತನ, ಸರಗಳತನ, ಬೈಕ್ ಕಳ್ಳತನ ಪ್ರಕರಣಗಳು ಸಾಮಾನ್ಯವಾಗಿಬಿಟ್ಟಿವೆ. ಇತ್ತೀಚೆಗೆ ಹಾಡು ಹಗಲು ಹೊತ್ತಲ್ಲೇ ಸರಣಿ ಮನೆ ಕಳ್ಳತನಗಳು ಹೆಚ್ಚಾಗಿ ನಡೀತಾ ಇವೆ. ಇನ್ನು ಮತ್ತು ಕಳ್ಳತನಕ್ಕೆ ಒಳಗಾಗಿರುವ ನೊಂದವರು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದಾಗ ಪೊಲೀಸ್ ಠಾಣೆಯಲ್ಲಿ ದೂರು ಪಡೆಯಲು ನಿರಾಕರಣೆ ತೋರಲಾಗ್ತಾ ಇದೆ. ದೂರುದಾರರಿಗೆ ಇಲ್ಲಿ ಸಲ್ಲದ ಸಬೂಬು ಹೇಳಿ ದೂರು ನೀಡದಂತೆ ಸಾಗಿ ಹಾಕುವುದು ಹಾಗೂ ವಿನಾಕಾರಣ ದೂರುದಾರರನ್ನು ಠಾಣೆಗೆ ಅಲೆದಾಡಿಸುವ ಪರಿಪಾಠವನ್ನು ರೂಢಿಸಿಕೊಳ್ಳಲಾಗಿದೆ ಎನ್ನುವಂಥ ಆರೋಪ ಕೇಳಿಬಂದಿದ್ದು, ಇದು ಕಾನೂನು ರೀತಿಯ ಅಕ್ಷಮ್ಯ ಅಪರಾಧವಾಗಿದ್ದು ಇದರ ವಿರುದ್ಧ ಸಂಘ ಹಾಗೂ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಅಂತ ಅವರು ಪೊಲೀಸ್ ಇಲಾಖೆಗೆ ಮೂಲಕ ಎಚ್ಚರಿಸಿದರು. ಪಟ್ಟಣದಲ್ಲಿ ಕಳೆದೆರಡು ತಿಂಗಳುಗಳಿಂದ ಕಳ್ಳತನ ಪ್ರಕರಣಗಳಲ್ಲಿ ಸಂಖ್ಯೆ ಮಿತಿ ಮೀರಿದ್ದು ಪಟ್ಟಣದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಾಗಿ ಮನವರಿಕೆಯಾಗಿದೆ. ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಅತಿ ಹೆಚ್ಚಾಗಿದ್ದು ಠಾಣೆಯಲ್ಲಿ ಮಾತ್ರ ಬೆರಳೆಣಿಕೆಯಷ್ಟು ದಾಖಲಾಗಿರುವುದು ತಿಳಿದುಬಂದಿದೆ. ಇದರಿಂದಾಗಿ ಪೊಲೀಸ್ ಠಾಣೆಯಲ್ಲಿ ದೂರುದಾರರಿಂದ ದೂರು ಪಡೆಯುವಲ್ಲಿ ಠಾಣೆಯಲ್ಲಿ ವಿಳಂಬ ನೀತಿ ಅಥವಾ ನಿರಾಕರಣೆ ಅನುಸರಿಸ್ತಾ ಇದ್ದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದು ಗಂಭೀರ ಆರೋಪವಾಗಿದ್ದು ಸಂಬಂಧಿಸಿದ ಠಾಣಾಧಿಕಾರಿಗಳು ಲೋಪವನ್ನು ಸರಿಪಡಿಸಿಕೊಳ್ಬೇಕು. ಕಳ್ಳತನ ಪ್ರಕರಣಗಳನ್ನು ನೆನೆಗುದಿಗೆ ಇಡಲಾಗ್ತಾ ಇದೆ ಎನ್ನುವ ಆರೋಪ ಕೂಡ ಪೊಲೀಸ್ ಠಾಣೆಯ ಮೇಲಿದೆ. ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಕ್ಕೆ ಸಾಕ್ಷಿಯಾಗಿದ್ದು ಇದನ್ನೆಲ್ಲ ಕೂಡಲೇ ಸರಿಯಾಗಿಸಬೇಕು. ಕಳ್ಳತನ ಪ್ರಕರಣಗಳನ್ನು ನಿಯಂತ್ರಿಸಬೇಕು. ಈವರೆಗೂ ಜರುಗಿರುವ ಕಳ್ಳತನ ಪ್ರಕರಣಗಳನ್ನು ಶೀಘ್ರವೇ ಭೇದಿಸಿ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಬೇಕಾಗಿದೆ. ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಠಾಣಾಧಿಕಾರಿ ವಿರುದ್ಧ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದು. ಸಾರ್ವಜನಿಕರ ಹಿತಕ್ಕಾಗಿ ವಕೀಲರ ಸಂಘದಿಂದ ಠಾಣೆಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಮಲ್ಲಿಕಾರ್ಜುನಯ್ಯ ಅವರು ಎಚ್ಚರಿಕೆಯನ್ನು ನೀಡಿದರು. ದೂರು ಪಡೆಯದಿದ್ದಲ್ಲಿ ನ್ಯಾಯಾಲಯದಲ್ಲಿ ಉಚಿತ ನೆರವು ಪಡೆಯಿರಿ ಅಂತ ಎಚ್. ವೆಂಕಟೇಶ್ ಅವರು ಕರೆ ಕೊಟ್ಟರು. ಪ್ಯಾನೆಲ್ ವಕೀಲರು ಹಾಗೂ ವಕೀಲರ ಸಂಘದ ಉಪಾಧ್ಯಕ್ಷರಾಗಿರುವ ಎಚ್. ವೆಂಕಟೇಶ್ ಅವರು ಕೂಡ ಮಾತನಾಡಿದರು. ಕಳ್ಳತನ ಹಾಗೂ ಯಾವುದೇ ರೀತಿಯ ವಂಚನೆ, ಮೋಸಕ್ಕೆ, ದೌರ್ಜನ್ಯ, ಶೋಷಣೆಗೆ ಒಳಗಾದ ನೊಂದ ಸಾರ್ವಜನಿಕರು, ನಾಗರಿಕರು ತಮಗಾದ ಅನ್ಯಾಯದ ವಿರುದ್ಧ ಠಾಣೆಗೆ ದೂರು ನೀಡಲು ತೆರಳಿದಾಗ ಠಾಣೆಗಳಲ್ಲಿ ತಮ್ಮ ದೂರನ್ನು ಪಡೆಯಲು ನಿರಾಕರಿಸಿದರೆ, ದೂರು ಪಡೆಯಲು ಅಥವಾ ವಿನಾಕಾರಣ ವಿಳಂಬ ಮಾಡಿದಲ್ಲಿ ಅದು ಕಾನೂನು ರೀತಿಯ ಅಕ್ಷಮ್ಯ ಅಪರಾಧವಾಗಿರುತ್ತೆ. ಅದು ಸಾಬೀತಾದರೆ ಠಾಣಾಧಿಕಾರಿ ಮತ್ತು ಸಿಬ್ಬಂದಿ ಕಾನೂನು ರೀತಿಯ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತೆ. ಇದನ್ನೆಲ್ಲ ಇಲಾಖಾ ಉನ್ನತಾಧಿಕಾರಿಗಳು ತಮ್ಮ ಸಿಬ್ಬಂದಿಯನ್ನು ಸರಿಯಾಗಿ ತಿಳಿ ಹೇಳಬೇಕಾಗಿದೆ. ಹಾಗೊಮ್ಮೆ ಸಾರ್ವಜನಿಕರು, ನೊಂದವರು, ದೂರುದಾರರು ಪೊಲೀಸರಿಂದ ನೆರವು ಪಡೆಯಲು ಸಾಧ್ಯವಾಗದೇ ಇದ್ದಲ್ಲಿ ಕೂಡಲೇ ನ್ಯಾಯಾಲಯದಲ್ಲಿರುವ ಕಾನೂನು ಸೇವಾ ಸಮಿತಿಯನ್ನು ಸಂಪರ್ಕಿಸಬಹುದಾಗಿದೆ. ಕಾನೂನು ಸೇವಾ ಸಮಿತಿ ಸೇವೆ ಸಂಪೂರ್ಣ ಉಚಿತವಾದ ಸೇವೆಯಾಗಿದ್ದು, ಇಲ್ಲಿ ಯಾರಿಗೂ ಯಾವುದೇ ಕಾರಣಕ್ಕೂ ಹಣ ಸಂದಾಯ ಮಾಡುವ ಅವಶ್ಯಕತೆ ಇರೋದಿಲ್ಲ. ಉಚಿತವಾಗಿ ಅತಿ ಶೀಘ್ರವಾಗಿ ನೊಂದವರು ಕಾನೂನು ನೆರವನ್ನು ಪಡೆಯಬಹುದಾಗಿದೆ. ನೊಂದ ದೂರುದಾರರು ಮೊದಲು ಠಾಣೆಯಲ್ಲಿ ದೂರು ಸಲ್ಲಿಸಬೇಕು. ಅಲ್ಲಿ ನಿರಾಕರಿಸಿದಲ್ಲಿ ಇಲಾಖೆಯ ಉನ್ನತಾಧಿಕಾರಿಗಳನ್ನು ಸಂಪರ್ಕಿಸಿ ದೂರು ನೀಡುವಲ್ಲಿ ಪ್ರಯತ್ನಿಸಬೇಕಾಗಿದೆ. ಹಾಗೂ ಕೂಡ ದೂರು ದಾಖಲಿಸಿಕೊಳ್ಳುವಲ್ಲಿ ನಿರಾಕರಿಸಿದರೆ ಅಥವಾ ದೂರು ಪಡೆಯಲು ಅನಗತ್ಯ ವಿಳಂಬ ನೀತಿ ತೋರಿದಲ್ಲಿ ಅಂಥ ದೂರುದಾರರು ಕೂಡಲೇ ನ್ಯಾಯಾಲಯದ ಆವರಣದಲ್ಲಿರುವ ಕಾನೂನು ಸೇವಾ ಸಮಿತಿಯನ್ನು ಸಂಪರ್ಕಿಸಿ ಉಚಿತ ಕಾನೂನು ನೆರವು ಪಡೆಯಬಹುದಾಗಿದೆ. ನೊಂದರು, ಅನ್ಯಾಯಕ್ಕೆ ಒಳಗಾದವರು ಆರೋಪಿಗಳ ವಿರುದ್ಧ ದೂರು ಸಲ್ಲಿಸಬಹುದಾಗಿದೆ. ಹಾಗೂ ಅಗತ್ಯವಾದರೆ ನಿರ್ಲಕ್ಷ್ಯ ಧೋರಣೆ ತಾಳಿದ ಪೊಲೀಸ್ ಅಧಿಕಾರಿ ವಿರುದ್ಧ ಕೂಡ ದೂರನ್ನು ದಾಖಲಿಸಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಕೀಲರಾದ ಮದ್ದಾನಪ್ಪ, ಸಿ ರಾಜು, ಬಸವರಾಜ್ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
ದಯವಿಟ್ಟು ಆ ಅಂಗಡಿ ಲೈಸೆನ್ಸ್ ಯಾರಿದ್ದಾರೋ ಮತ್ತು ಅಂಗಡಿಗಳು ಯಾರಿದ್ದಾರೋ ಅವ್ರು ಕರೆಸ್ಬಿಟ್ಟು ಇಲ್ಲಿ ಸಭೆ ಆದಷ್ಟು ಬೇಗ ಸಭೆ ಮಾಡಿ ಆ ರೈತರಿಗೆ ಬೋರ್ಡ್ ಹಚ್ಚಿ ಆ ಬೆಲೆ ಏನೈತೋ ನಿಗದಿ ಮಾಡಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ತಹಸೀಲ್ದಾರ್ ಹತ್ರ ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ಮಾಡ್ಬೇಕು ಸರ್ ಅದು.
ಸಿಕ್ಕರು ಕೂಡ ರೇಟ್ ಹೆಚ್ಚಿಗೆ ಮಾಡ್ತಾರೆ. ಅಲ್ಲಲ್ಲ, ಈಗ ಒಳಗ ಅಂತ 150 ಅಂತಾರ, ಹೆಂಗ್ ಬೇಕ ಹಂಗ ತಂದ್ರ ಕೆಲವು ಮಂದಿ
ಕೆಲವು ಹಳ್ಳಿಗಳಲ್ಲಿ ಸುಮಾರು ಜಾಸ್ತಿ ಮಾರಾಟ ಮಾಡ್ತಾರೆ.
ಹೆಚ್ಚಿಗೆ ಅಂದ್ರೆ ಈಗ ಒಬ್ಬೊಬ್ರು ಹೋಗಿ ಕೇಳಿದ್ರೆ ಹೆಚ್ಚಿಗೆ ಹೇಳ್ತಾರೆ.
ಹಾಂ, ಹೌದು ಸರ್.
150 ರೂಪಾಯಿ ಹೆಚ್ಚಿಗೆ ಹೇಳ್ತಾರೆ. ಏನಿಲ್ಲ ಸರ್,
ಆಮೇಲೆ ಸಿಗ್ತಾ ಇಲ್ಲ ಸರ್ ಗೊಬ್ಬರ, DAPನೇ ಸಿಗ್ತಾ ಇಲ್ಲ.
ಈಗ ಬೋರ್ಡ್ನೊಳಗೆ ಎಲ್ಲ ತೋರಿಸ್ಬಿಡ್ಲಿ ಸರ್, ಅದು ಏನ್ ಮಾಡ್ತಾರ ಒಂದು ಬೋರ್ಡ್ಗೆ ಹಚ್ಬಿಡ್ಲಿ, ಅಷ್ಟೇ ಮಾಡಿಬಿಡ್ಲಿ ಅಷ್ಟ.
ಅಷ್ಟು ಮಾಡಿದರೆ ಸಾಕು.
ಬೇಡ, 10 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೇಳಿ, ಅವ್ರಿಗೆ ತೊಂದರೆ ಐತಂದ್ರೆ 10 ರೂಪಾಯಿ ಹೆಚ್ಚಿಗೆ ಮಾಡ್ಕೇಳ.
ಹಾಂ, ಸ್ಟಾಕ್ ಅನೌನ್ಸ್ ಮಾಡಬೇಕು.
ಮಾಡ್ಬೇಕು.
ಆದಷ್ಟು ಬೇಗ ನೀವು ಸಭೆ ಕರೆದು.
ಈಗ ನಾವೇನ್ ಎಲ್ಲರಿಗೆ ಅವ್ರಿಗೆ ಕೂಡ 10 ರೂಪಾಯಿ ಇಟ್ಕೊಂಡ್ರೆ ನಮ್ಗೆ ಏನಾಗೋದಿಲ್ಲ. ಆದಷ್ಟು ಮಟ್ಟಿಗೆ ತೀರ ಬರ ಗಜ ಗಜ ವ್ಯತ್ಯಾಸ ಇರಬಾರ್ದು.
ವಕೀಲರ ಮನೆ ಕೂಡ ಹಾಡಹಗಲಲ್ಲೇ ಮೊನ್ನೆ ಒಂದು ಕಳ್ಳತನ ಆಗಿರ್ತಕ್ಕಂಥ ಪ್ರಕರಣವನ್ನು ನಾವು ಕೂಡ್ಲಿಗಿಯಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಪೊಲೀಸ್ನವರು ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟನ್ನು ತಗೊಂಡು ಅದನ್ನು ಸ್ವಲ್ಪ ತನಿಖೆ ಮಾಡಿ ಸ್ವಲ್ಪ ಆರೋಪಿಗಳನ್ನು ಪತ್ತೆ ಹಚ್ಚಿದರೆ ಒಳ್ಳೆಯದಾಗುತ್ತೆ.
ಒಂದು ಇಲ್ಲಾಂದರೆ ಈಗ ದೂರುದಾರರು ಯಾವುದೇ ರೀತಿಯಿಂದ ಪೊಲೀಸ್ನವರು ಕಂಪ್ಲೇಂಟನ್ನು ತಗೊಳ್ಳೋದಿಲ್ಲ ಅಂತ ಪಕ್ಷದಲ್ಲಿ ಅವರು DYSP ಅಥವಾ SPಗೆ ದೂರು ಕೊಡ್ಬೋದು. ಆದರೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಏನು ಮಾಡ್ತಾರೆ, ಸ್ಟೇಷನ್ಗೆ ಹೋದ ತಕ್ಷಣ ಕಂಪ್ಲೇಂಟ್ ಕೊಡ್ತೀವಿ, ನೋಡ್ತೀವಿ ಅಂತಾರೆ, ಮತ್ತೆ ಮನೆಗೆ ಹೋಗಿ ಇದ್ಬಿಡ್ತೀವಿ. ಆ ಥರ ಆಗಬಾರ್ದು. ಯಾರೇ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ದೂರು ಏನಾದರೂ ಪೊಲೀಸ್ ತಗೊಳ್ಳಿಲ್ಲ ಅಂದ ಪಕ್ಷದಲ್ಲಿ DYSP ಅಥವಾ SPಗೆ ಕೊಡ್ರಿ. ಅಲ್ಲಿ ಇದಾಗಲಿದ್ರೆ ನಮ್ಮ ನೇರವಾಗಿ ನಮ್ಮ ನ್ಯಾಯಾಲಯದಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಅಲ್ಲಿ ಬಂದು ಪೆನಲ್ ವಕೀಲರು ಇರ್ತಾರೆ, ಅಲ್ಲಿ ದೂರು ಕೊಟ್ಟರೆ ಪ್ರೈವೇಟ್ ಕಂಪ್ಲೇಂಟ್ ಹಾಕಿ ನೀವು ಪರಿಹಾರವನ್ನು ಕಂಡ್ಕೊಂಬಂದು ಅಂತೇಳಿ ನಾವು ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ.
ಅನ್ನೋದ್ರ ಬಗ್ಗೆ ನಾವು ಯಾವುದೇ ಒಂದು ಬಿಡಿಕಾಸು ಕೂಡ ನಮ್ಮ ಫೀಸ್ ಇಲ್ಲದ ರೀತಿಯಲ್ಲಿ, ಯಾಕಂದರೆ ಒಂದು ಕಡೆ ಕಳುವಾಗಿ ಅವರು ಹಣ ಮತ್ತು ಬಂಗಾರ ಕಂಡುಕೊಂಡಿರ್ತಾರೆ. ನಾವು ವಕೀಲರಾಗಿ ನಮಗೆ ನೀವು ಫೀಸ್ ಕೊಡಿ ಅಂತಕ್ಕಂಥ ಮಾತನ್ನು ನಾವು ಹೇಳೋದಕ್ಕೆ ಬರಲ್ಲ. ಒಂದು ಸಾರ್ವಜನಿಕ ಅಭಿಪ್ರಾಯ, ಒಂದು ಮಾನವೀಯತೆ ದೃಷ್ಟಿಯಿಂದ ಇಂಥ ಪ್ರಕರಣಗಳಲ್ಲಿ ನಾವು ಪುಕ್ಕಟಿಯಾಗಿ ಕೂಡ ಈ ಒಂದು ಪ್ರಕರಣಗಳಲ್ಲಿ ನಾವು ನಮ್ಮ ವಕಾಲತ್ತು ವಹಿಸಿ, ನಮ್ಮ ಶ್ರಮ ವಹಿಸಿ, ನಮ್ಮ ಬುದ್ಧಿವಂತಿಕೆ ವಹಿಸಿ ಪೊಲೀಸ್ ಅಧಿಕಾರಿಗಳ ಜೊತೆ ಮಾಡಿ ಅಂಥವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ಕೂಡ್ಲಿಗಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಜನಸೇನೆ ತಾಲೂಕು ಅಧ್ಯಕ್ಷ. ಇತ್ತೀಚಿನ ದಿನಗಳಲ್ಲಿ ಕಳ್ತನ ಎಂಬುದು ಜಾಸ್ತಿ ಆಗಿಬಿಟ್ಟಿದೆ ಕೂಡ್ಲಿಗಿ ಟೌನ್ನಲ್ಲಿ. ಹಿಂದೆ ಫಸ್ಟಿಗೆಲ್ಲ ಕುರಿಗಳು, ದನಗಳು ಕಳ್ತನ ಆಗ್ತಿದ್ವು. ಈಗ ಮನೆಗಳ್ತನಗಳು ಸ್ಟಾರ್ಟ್ ಆಗಿದ್ದಾವೆ. ಈಗ ಗುಡೆಕೋಟೆ ರೋಡಲ್ಲಿ ಒಂದು 2-3 ಆಗಿದ್ದಾವಂತೆ. ಆಮೇಲೆ ಶಾರದಾ ಸ್ಕೂಲಲ್ಲಿ, ಆಮೇಲೆ ಇಲ್ಲಿ ಅಂಬಲ್ ನಾಗರಾಜನವ್ರದ್ದು ಮನೆ ಕಳ್ತನ ಆಯಿತು. ಆಡಾಗ್ಲೊತ್ತೇ ಕಳ್ತನ ಮಾಡಕತ್ತಿದ್ದಾರೆ. ಹಂಗಾಗಿ ಈ ಪೊಲೀಸರು ಯಾಕೆ ಇನ್ನೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಈ ಕಡೆ ಗಮನ ಕೊಟ್ಟು ಕಳ್ಳರನ್ನ ಸ್ವಲ್ಪ ಮಟ್ಟ ಹಾಕಬೇಕು. ಇಲ್ಲಾಂದರೆ ಇನ್ನು ಮುಂದಿನ ದಿನಗಳಲ್ಲಿ ಭಾಳ ಹೆಚ್ಚಿಗೆ ಕಳ್ತನ ಆಗತಕ್ಕಂಥ ಸಂಭವ ಇದೆ. ಹಂಗಾಗಿ ಇಲ್ಲಿಗೆ ಈ ಕಳ್ತನ ಮಾಡ್ತಕ್ಕಂಥವ್ರನ್ನೆಲ್ಲರನ್ನೂ ಇಲ್ಲಿಗೆ ಅವ್ರನ್ನ ಒಂದು 2-3 ಕಳ್ಳರನ್ನ ಹಿಡಿದ್ರೆ ಆಗಲೇ ಎಲ್ಲ ಸೈಲೆಂಟ್ ಆಗುತ್ತೆ. ಈಗ ಎಲೆಕ್ಷನ್ ಮೂಮೆಂಟು ಸ್ವಲ್ಪ ಬಿಜಿ ಇರ್ಬೋದು ಪೊಲೀಸ್ ಸಾಹೇಬ್ರೆಲ್ಲ. ಆದರೆ ಈ ಎಲೆಕ್ಷನ್ ಇನ್ನೇನು ಮುಗೀತಲ್ಲ, ಇನ್ನಾದರೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ಸ್ವಲ್ಪ ಬಸ್ತಿ ಎಲ್ಲ ಇದಕ್ಕಿಡಬೇಕು ಒಂದು ಮಟ್ಟಕ್ಕೆ. ಆಮೇಲೆ ನೈಟು ಬೀಟಿಗೆ ಬರ್ತಿಲ್ಲ, ನೈಟ್ ಬೀಟಿಗೆ ಕೂಡ ಬರಬೇಕು. ಹಾಗೆ ಈ ಕೂಡ್ಲಿಗಿಯಲ್ಲಿ ಏನಾಗಿದೆ ಅನ್ನೋ ಮುನ್ಸಿಪಾಲ್ಟಿಯಲ್ಲಿಯೂ ಅಷ್ಟೇ ಒಂದು 4-5 ಕುರಿಮರಿಗಳನ್ನು ತಿಂದವು. ಅದನ್ನು ಕೂಡ ಎಲ್ಲ ನಾಯಿಗಳು, ಬೀದಿ ನಾಯಿಗಳು ಭಾಳ ಆಗಿದ್ದಾವೆ. ಅದು ಕೂಡ ನಾವು ಕಂಪ್ಲೇಂಟ್ ಮಾಡ್ತೀವಿ, ಹೇಳ್ತೀವಿ, ಅವ್ರು ಕೇಳಿಲ್ಲ. ಅದನ್ನು ಒಂದು ದಿವಸ ಮಾಡಬೇಕಾಗುತ್ತೆ. ಹಾಗೆ ಪಟ್ಟಣ ಪಂಚಾಯತ್ ಅವರು ಭಾಳ ಇದು ನಿರ್ಲಕ್ಷ್ಯ ಭಾಳ ಇದೆ ನಿಮ್ಮದು. ಈಗ ಆಡಾಗ್ಲೊತ್ತೆ ಕಳ್ತನ ಆಗ್ತಿದ್ದಾವೆ. ಪೇಟೆ ಬಸವೇಶ್ವರ ದೇವಸ್ಥಾನ ಹತ್ರ ಫುಲ್ಲು ಒಂದು ಓಣೆಯಲ್ಲಿ ಫುಲ್ಲು ಬಲ್ಪೇ ಇಲ್ಲ, ಬೀದಿಲ್ಲ ಬಲ್ಪು, ಕತ್ಲು. ಹಗ್ಲೊತ್ತೇ ಕಳ್ತನ ಆಗ್ತವೆ, ನೈಟ್ ಕೂಡ ಕತ್ಲಿದ್ರೆ ಕಳ್ತನ ಆಗದೆ ಇನ್ನೇನಾಗ್ತವೆ? ಸ್ವಲ್ಪ ಎಲ್ಲ ಗಮನ ತಗೊಂಡು ಮುನ್ಸಿಪಾಲ್ಟಿಯರಾಗಲಿ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ ಸ್ವಲ್ಪ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕಂದು ಕೇಳ್ಕೊಳ್ತೀನಿ.
ಇದು ಬಾರಿ ಬಂತವು.
ಕಟ್ ಮಾಡಲಿ.